2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶ ಪ್ರಕಟವಾಗಿದ್ದು, ಹೊನ್ನಾವರ ತಾಲೂಕಿನ ಸರ್ಕಾರಿ ಅನುದಾನಿತ ಪ್ರೌಢಶಾಲೆಗಳು ಹಾಗೂ ಅನುದಾನರಹಿತ ಪ್ರೌಢಶಾಲೆಗಳು ಸೇರಿದಂತೆ ಒಟ್ಟು 42 ಪ್ರೌಢಶಾಲೆಗಳ ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶ ಪ್ರಕಟಗೊಂಡಿದ್ದು, ಆರು ಶಾಲೆಗಳು ಶೇಕಡಾ 100ರಷ್ಟು ಫಲಿತಾಂಶ ದಾಖಲಾಗಿದೆ. ತಾಲೂಕು ಶೇಕಡಾ 88.70ರಷ್ಟು ಫಲಿತಾಂಶ ಸಾಧಿಸಿದೆ. ತಾಲೂಕಿನ ಟಾಪ್ 10 ವಿದ್ಯಾರ್ಥಿಗಳ ಸಾಲಿನಲ್ಲಿ ಈ ಬಾರಿ 35 ವಿದ್ಯಾರ್ಥಿಗಳು ಇದ್ದು, ಮಾರ್ತೋಮಾ ಪ್ರೌಢಶಾಲೆಯ ಪ್ರಜ್ಞಾ ಗಣಪತಿ ಗೌಡ ಶೇಕಡಾ 99.36 ಅಂಕ, ಪ್ರಭಾತ್ ನಗರದ ನ್ಯೂ ಇಂಗ್ಲಿಷ್ ಸ್ಕೂಲ್ ಆಂಗ್ಲ ಮಾಧ್ಯಮ ಶಾಲೆಯ ನಿಹಾರಿಕಾ ಜಗದೀಶ್ ಬಾವೆ ಶೇಕಡಾ 99.36 ಅಂಕ ಗಳಿಸುವ ಮೂಲಕ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದಿದ್ದಾರೆ.
ನನ್ನ ಹೆಸರು ನಿಹಾರಿಕಾ ಭಾವೆ. ನಾನು ನ್ಯೂ ಇಂಗ್ಲಿಷ್ ಸ್ಕೂಲ್ ಇಂಗ್ಲಿಷ್ ಮೀಡಿಯಮಿನ ವಿದ್ಯಾರ್ಥಿನಿ ಆಗಿದ್ದೇನೆ. ನನಗೆ ಈ ವರ್ಷದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 621 out of 625 marks ಬಂದಿದೆ. ಹಾಗೂ ನನ್ನ ಈ ಸಾಧನೆಗೆ ನಾನು ನನ್ನ ಪಾಲಕರಿಗೆ ಹಾಗೂ ನನ್ನ ಶಾಲೆಯ ಶಿಕ್ಷಕರಿಗೆ ಧನ್ಯವಾದವನ್ನು ಹೇಳಲು ಬಯಸುತ್ತೇನೆ. ನನಗೆ ಯಾವುದೇ ಸಬ್ಜೆಕ್ಟ್ನಲ್ಲಿ ಗೊಂದಲ ಬಂದಲ್ಲಿ ನನ್ನ ಗೊಂದಲವನ್ನು ನಿವಾರಣೆ ಮಾಡಿದ Kamala miss, Komal miss, Nagaratna miss, Sandhya miss, Rajeshwari miss, Lekha miss, Prema miss, Krithika miss ಹಾಗೂ ನಿಖಿತಾ ಮಿಸ್ ಅವರಿಗೆ ಧನ್ಯವಾದವನ್ನು ಹೇಳಲು ಬಯಸುತ್ತೇನೆ. ನನ್ನ ಈ ಸಾಮಾನ್ಯವಾದ ಸಾಧನೆಯನ್ನು ಯಾವುದೇ ವಿದ್ಯಾರ್ಥಿ ಈ ಸರಿಯಾದ ಏಕಾಗ್ರತೆ ಹಾಗೂ ಶಿಕ್ಷಕರು ನೀಡುವ ಅಭಿಪ್ರಾಯವನ್ನು ಕೊಟ್ಟು ಪಾಲನೆ ಮಾಡಿದರೆ ನನ್ನ ಸಾಮಾನ್ಯವಾದ ಸಾಧನೆಯನ್ನು ಮಾಡಬಹುದು ಎಂಬುದು ನನ್ನ ಅಭಿಪ್ರಾಯವಾಗಿದೆ.
ಮಂಕಿಯ ಎಎಸ್ಎಸ್ಐಎಸ್ಐ ಆಂಗ್ಲ ಮಾಧ್ಯಮ ಶಾಲೆಯ ಸಂಕೇತ್ ಸಂತೋಷ್ ಮಹಾಲೆ ಶೇಕಡ 99.4 ಅಂಕ ಪಡೆದು ದ್ವಿತೀಯ ಸ್ಥಾನ ಪಡೆದರೆ, ನ್ಯೂ ಇಂಗ್ಲಿಷ್ ಶಾಲೆಯ ರಾಧಾಕೃಷ್ಣ ಪೈ, ಮಾರ್ತೋಮ ಆಂಗ್ಲ ಮಾಧ್ಯಮ ಶಾಲೆಯ ರಮ್ಯಾ ರವೀಂದ್ರಗೌಡ, ಮಂಕಿಯ ಎಎಸ್ಎಸ್ಐಎಸ್ಐ ಆಂಗ್ಲ ಮಾಧ್ಯಮ ಶಾಲೆಯ ಭೂಮಿಕಾ ತಿಮ್ಮಪ್ಪ ನಾಯ್ಕ್, ಎಸ್ಎಸ್ಕೆಪಿ ಆಂಗ್ಲ ಮಾಧ್ಯಮ ಶಾಲೆ ಅರೆಅಂಗಡಿಯ ಧನ್ಯಾ ಗಣಪತಿ ಭಟ್ ಶೇಕಡ 98.88 ಅಂಕ ಪಡೆಯುವ ಮೂಲಕ ನಾಲ್ವರು ತೃತೀಯ ಸ್ಥಾನ ಪಡೆದಿದ್ದಾರೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಎಸ್ ನಾಯ್ಕ್ ಮಾಹಿತಿ ನೀಡಿ, ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಅಭಿನಂದಿಸಿ ಶುಭ ಹಾರೈಸಿದ್ದಾರೆ. ಒಟ್ನಲ್ಲಿ ಈ ಬಾರಿ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ರಾಜ್ಯಕ್ಕೆ ಉತ್ತರ ಕನ್ನಡ ಜಿಲ್ಲೆ ಮೂರನೇ ಸ್ಥಾನ ಪಡೆದಿದ್ದು, ಹೊನ್ನಾವರ ತಾಲೂಕಿಗೆ 88.70 ಫಲಿತಾಂಶ ಬಂದಿದ್ದು, ಪ್ರವಾಸೋದ್ಯಮ ಕ್ಷೇತ್ರದ ಜೊತೆಗೆ ಶೈಕ್ಷಣಿಕ ಅಭಿವೃದ್ಧಿಯತ್ತ ಸಾಗುತ್ತಿದೆ. ನಾಗರಾಜ್ ನಾಯ್ಕ್, Nudisiri news, Honnavar.